ನಮಸ್ಕಾರ ಸ್ನೇಹಿತರೆ, ಶ್ರೀರಾಮ ಅಂದರೆ ಸಾಕು, ಅದು ಮುಗಿಲಾರದಂತಹ ಕಥೆನೇ ಅಂತಲೇ ಹೇಳ್ಬೋದು. ಅದೇ ರೀತಿ ರಾಮನ ಬಗ್ಗೆ ಹೇಳಬೇಕು ಅಂದರೆ ಅದು ಅಪಾರ. ಹಾಗೆ ಈ ರಾಮನ 10 ಹೆಸರುಗಳ ಮಹತ್ವವನ್ನು ಹೇಳ್ತಾ ಇದ್ದೀನಿ. ಹಾಗೆ ರಾಮನನ್ನು ನಾವು ವಿವಿಧ ಹೆಸರುಗಳಿಂದ ನಾವು ಕರಿತೀವಿ. ಅವುಗಳಲ್ಲಿ ಈ 10 ಹೆಸರುಗಳಂದರೆ ಅತ್ಯಂತ ಪರಿಣಾಮಕಾರಿ ಹೆಸರುಗಳಲ್ಲಿ ಅಂತ ಇಲ್ಲಿ ಹೇಳ್ಬೋದು. ಹಾಗೆ ಶ್ರೀರಾಮನ 10 ಪ್ರಮುಖ ಹೆಸರುಗಳು ಯಾವುವು, ಈ 10 ಹೆಸರುಗಳ ಮಹತ್ವ ಏನು ಮತ್ತು ಪ್ರಯೋಜನ ಏನು ಅಂತ ಇಲ್ಲಿ ಹೇಳ್ತಾ ಇದ್ದೆ ನೋಡ್ರಿ. ರಾಮ ಅಂದ್ರೇ ಸಾಕು, ಅಂದರೆ ಆ ಹೆಸರೇ ಹೇಳೋ ಹಾಗೆ ವಿಶ್ವದ ಪ್ರಭಾವಶಾಲಿ ಮತ್ತು ಪವಿತ್ರದ ಹೆಸರಾಗಿದೆ ಅಂತಲೇ ಹೇಳ್ಬೋದು. ಕೇವಲ 2.5 ಅಕ್ಷರದ ಈ ಹೆಸರಿನಲ್ಲಿ ವಿಶ್ವದ ಎಲ್ಲ ಶಕ್ತಿಯು ಅಡಕವಾಗಿದೆ. ಹಾಗೆ ಶ್ರೀರಾಮನಿಗೆ ರಾಮ ಎನ್ನುವ ಹೆಸರು ಮಾತ್ರ ಅಲ್ಲ, ಇನ್ನೂ ಸಾಕಷ್ಟು ಹೆಸರುಗಳಿವೆ. ಅದರಲ್ಲೂ ಆತನ 108 ಹೆಸರುಗಳು ಪರಿಣಾಮಕಾರಿ ಆಗಿರ್ತವೆ. ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ರಾಮನ ಹೆಸರನ್ನು ಜಪಿಸಬೇಕು ಅಂತಲೇ ಅವರು ಬಯಸಿರ್ತಾರೆ. ಭಗವಾನ್ ರಾಮನ ಬಾಲ್ಯದ ಹೆಸರು ರಾಘವ. ನಾಮಕರಣದ ಸಂದರ್ಭದಲ್ಲಿ ಗುರು ವಸಿಷ್ಠರು ಅವರಿಗಾಗಿ ರಾಮ ಎಂದು ನಾಮಕರಣವನ್ನು ಮಾಡ್ತಾರೆ. ನಾವಿಂದು ಭಗವಾನ್ ರಾಮನ 10 ಮುಖ್ಯವಾದ ಹೆಸರುಗಳು ಯಾವುವು ಮತ್ತು ಅವುಗಳ ಮಹಿಮೆ ಏನು ಅಂತ ಇಲ್ಲಿ ಹೇಳ್ತೇನೆ ನೋಡ್ರಿ. ಮೊದಲನೇದಾಗಿ ಹೇಳಬೇಕು ಅಂದರೆ ಶ್ರೀರಾಮ. ಭಗವಾನ್ ಶ್ರೀರಾಮನನ್ನು ರಾಮ ಎಂದು ಹೆಚ್ಚಾಗಿ ಕರಿತೀವಿ. ಈ ಹೆಸರು ಎಲ್ಲ ಕಡೆಯೂ ಪ್ರಸಿದ್ಧ ಕೂಡ ಆಗಿದೆ. ಯಾರ ಯೋಗಿಗಳು ಸಂತುಷ್ಟರಾಗಿಯೂ ಕೂಡ ಆ ಹೆಸರೇ ರಾಮ, ಇದನ್ನೇ ರಾಮನಾಮ ಎಂದು ಕರೆಯಲಾಗ್ತದ. ಈ ರಾಮನಾಮವನ್ನು ಪಠಿಸೋದ್ರಿಂದ ನಮ್ಮ ಮನಸ್ಸು, ಮೆದುಳು ಶಾಂತತೆಯನ್ನು ಪಡೆದುಕೊಳ್ತದೆ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದ ಸಮಸ್ಯೆಗಳಿದ್ದರೂ ಈ ಹೆಸರನ್ನು ಪಠಿಸೋದರ ಮೂಲಕ ಅದರಿಂದ ಮುಕ್ತಿಯನ್ನು ಕೂಡ ಪಡ್ಕೋಬಹುದು ಅಂತಲೇ ಹೇಳ್ತೀನಿ. ಹಾಗೆ ಮುಂದಿನ ಹೆಸರು ಹೇಳಬೇಕು ಅಂದರೆ ರಮಾಪತಿ. ರಮಾಪತಿ ಎನ್ನುವುದು ಭಗವಾನ್ ರಾಮನ ಇನ್ನೊಂದು ಹೆಸರಾಗಿದ್ದು, ರಮಾಪತಿ ಅಂದರೆ ಸೀತಾದೇವಿಯ ಪತಿ ಎಂಬರ್ಥ ಬರ್ತದ. ರಾಮನ ಈ ರಮಾಪತಿ ಎನ್ನುವ ಹೆಸರನ್ನು ಜಪಿಸೋದ್ರಿಂದ ಮದುವೆಗೆ ಸಂಬಂಧಿಸಿದ ಪ್ರತಿಯೊಂದು ಅಡಚಣೆಗಳು ದೂರ ಆಗ್ತವೆ ಅಂತಲೇ ಹೇಳ್ಬೋದು. ಅದೇ ರೀತಿ ಮದುವೆಗೆ ಸಂಬಂಧಿಸಿದ ಪ್ರತಿಯೊಂದು ಅಡಚಣೆಗಳು ದೂರವಾಗಿ ವೈವಾಹಿಕ ಜೀವನದಲ್ಲಿ ಸುಖ ಶಾಂತಿಯನ್ನು ಬಯಸ್ತಾ ಇರೋರು ರಾಮನ ಈ ಹೆಸರನ್ನು ಪ್ರತಿನಿತ್ಯ ಪಠಿಸಬೇಕು. ಯಾವುದಂದರೆ ರಮಾಪತಿ ಅನ್ನುವ ಹೆಸರನ್ನು. ಇನ್ನು ಮುಂದಿನ ಹೆಸರು ರಘುನಾಥ. ಭಗವಾನ್ ಶ್ರೀರಾಮನು ರಘುವಂಶಕ್ಕೆ ಸೇರಿದವನು ಆಗಿರ್ತಾರೆ. ಈತನ ಕುಲ ರಘುವಂಶ ಆಗಿರೋದ್ರಿಂದ ಆತನನ್ನು ರಘುನಾಥ ಅಂತ ಕೂಡ ಕರಿತೀವಿ. ಶ್ರೀರಾಮರ ಈ ಹೆಸರನ್ನು ಜಪಿಸೋದ್ರಿಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಕಷ್ಟು ಪ್ರಯೋಜನಗಳನ್ನು ನಾವು ಪಡ್ಕೊಳ್ಬಹುದು. ಆದಷ್ಟು ಮಕ್ಕಳಿಗೆ ಈ ಹೆಸರನ್ನು ಪಠಿಸ್ರಿ ಅಂತ ಇಲ್ಲಿ ಹೇಳ್ರಿ. ಯಾವ ಹೆಸರು ಅಂದರೆ ರಘುನಾಥ. ರಘುನಾಥ ಅಂದರೆ ರಘುವಂಶ ಅಂತಲೇ ಅರ್ಥ ಬರ್ತದ. ಮುಂದಿನ ಹೆಸರು ಅವಧೇಶ.
ನೀವೇನಾದರೂ ಉದ್ಯೋಗದಲ್ಲಿ ಅಥವಾ ಕಾರ್ಯಕ್ಷೇತ್ರದಲ್ಲಿ ಯಾವುದೇ ರೀತಿಯಾದ ಅಡಚಣೆ ಅಥವಾ ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇದ್ದರೆ ಅಥವಾ ಉದ್ಯೋಗದಲ್ಲಿ ಅಕಸ್ಮಾತ್ ಏಳಿಗೆ ಆಗೋದು, ಭರವಸೆಗಳು ನಿಮ್ಗೆ ಏನಾದರೂ ಕೈ ಜಾರಿ ಹೋಗ್ತಾ ಇದ್ದರೆ ಅದರಿಂದ ಮುಕ್ತರಾಗಲು ರಾಮನ ಈ ಹೆಸರನ್ನು ನೀವು ತೆಗೆದುಕೊಳ್ಬೇಕು. ಇದರಿಂದ ಉದ್ಯೋಗ ಕ್ಷೇತ್ರದಲ್ಲಿ ರಾಮನ ಹೆಸರನ್ನು ತೆಗೆದುಕೊಂಡ್ರೆ ಅಂದರೆ ಎಲ್ಲ ಹೋರಾಟಕ್ಕೆ ಏನೇನು ನೀವು ಹೋರಾಟ ಮಾಡ್ತೀರಲ್ಲ ಅವೆಲ್ಲ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ಬೋದು ಅಂತಲೇ ಹೇಳ್ತೀನಿ. ಆ ಹೆಸರು ಯಾವುದಂದರೆ ಅವಧೇಶ ಅನ್ನುವಂತಹ ಹೆಸರು. ಇನ್ನು ಮುಂದಿನ ಹೆಸರು ಹೇಳಬೇಕು ಅಂದ್ರೆ ಶ್ರೀಮನ್ ರಾಜೇಂದ್ರ. ಶ್ರೀ ಅಂದರೆ ಈ ಸಂಪನ್ನರು, ಶ್ರೀ ಸಂಪನ್ನರು ಅಂತ ಏನು ಹೇಳ್ತೇವಲ್ಲ, ರಾಜರ ರಾಜ ಚಕ್ರವರ್ತಿ ಸಾಮ್ರಾಟ್ ಎಂಬುವ ಈ ಹೆಸರು ವರ್ಣಿಸ್ತದ ಅಂತಲೇ ಹೇಳ್ಬೋದು. ಈ ರಾಮನಾಮವನ್ನು ಜಪಿಸೋದ್ರಿಂದ ವೈಯಕ್ತಿಕ ಗೌರವ ಹೆಚ್ಚುತ್ತದೆ. ಹಾಗೆಯೇ ಸಮಾಜದಲ್ಲಿ ಗೌರವಯುತ ಆಗಿರಬೇಕು ಅಂತ ಬಯಸ್ತಾ ಇದ್ದರೆ ಶ್ರೀರಾಮರ ಈ ಹೆಸರನ್ನು ದಿನಕ್ಕೆ ಒಮ್ಮೆ ಆದರೂ ಪಠಿಸ್ರಿ ಅಂತಲೇ ಹೇಳ್ತೀನಿ. ಯಾವ ಹೆಸರಂದರೆ ಶ್ರೀಮನ್ ರಾಜೇಂದ್ರ ಅನ್ನುವಂತಹ ಹೆಸರು. ಮುಂದಿನ ಹೆಸರು ಹೇಳಬೇಕು ಅಂದರೆ ರಾಮಭದ್ರ. ಶ್ರೀರಾಮನ ರಾಮಭದ್ರ ಎನ್ನುವಂತಹ ಹೆಸರು ಕಲ್ಯಾಣಮಯ ಎಂಬ ಅರ್ಥವನ್ನು ನಮಗೆ ಸೂಚಿಸ್ತದೆ. ನಾವು ರಾಮನ ಈ ಹೆಸರನ್ನು ಪಠಿಸೋದ್ರಿಂದ ಜೀವನದ ಪ್ರತಿಯೊಂದು ಹಂತದಲ್ಲೂ ಕಲ್ಯಾಣವನ್ನು ಕಾಣ್ತೀವಿ. ಹಾಗೆಯೇ ಜೀವನದಲ್ಲಿ ಯಾವ ವ್ಯಕ್ತಿ ತಾನು ಅಭಿವೃದ್ಧಿ ಆಗಬೇಕು ಅಂತ ಬಯಸ್ತಾನೋ ಅವನು ರಾಮನ ಈ ಹೆಸರನ್ನು ಪಠಿಸಬೇಕು. ಇದು ನಮ್ಮ ಜೀವನದಲ್ಲಿ ಮಂಗಳಕರ ಅಂತಲೇ ಹೇಳ್ತೀನಿ. ಹಾಗೆ ಮುಂದಿನ ಹೆಸರು ಹೇಳಬೇಕು ಅಂದರೆ ರಾಮಚಂದ್ರ. ರಾಮಚಂದ್ರ ಎನ್ನುವಂತಹ ಹೆಸರು ರಾಮನು ಚಂದ್ರನಷ್ಟೇ ತಿಳಿಯಾದ ಮನಸ್ಸು ಉಳ್ಳವನು ಅಂತ ಇಲ್ಲಿ ವಿವರಣೆ ಕೊಡ್ತದ. ರಾಮಚಂದ್ರನು ಚಂದ್ರನಂತೆ ಸುಂದರ ಮತ್ತು ಆಕರ್ಷಕ ಆಗಿ ಹೊಂದಿರ್ತಾರೆ. ಶ್ರೀರಾಮನ ರಾಮಚಂದ್ರ ಎನ್ನುವಂತಹ ನಾವು ಪಠಿಸೋದ್ರಿಂದ ಮನಸ್ಸಿಗೆ ಶಾಂತಿ ಸಂತೋಷ ಸಿಗ್ತದ ಅಂತಲೇ ಹೇಳ್ಬೋದು. ಹಾಗೆ ಮುಂದಿನ ಹೆಸರು ದಶಗ್ರೀವ ಶಿರೋಹರ ಅನ್ನುವಂತಹ ಈ ರಾವಣನು ಈ 10 ತಲೆಗಳನ್ನು ಹೊಂದಿರುವ ಕಾರಣ ಅವನನ್ನು ದಶಾನನ ದಶಕಂಠ ರಾವಣ ಎಂದು ಕರೀತಾರೆ. ರಾವಣ ಸೀತೆಯನ್ನು ಅಪಹರಣ ಮಾಡಿಕೊಂಡು ಹೋಗಿ ತನ್ನ ಸೆರೆಯಲ್ಲಿ ಇಟ್ಟುಕೊಂಡಾಗ ಸೀತೆಯನ್ನು ರಕ್ಷಣೆಯನ್ನು ಮಾಡಲು ರಾಮನು ರಾವಣನ 10 ತಲೆಯನ್ನು ಕಡಿದು ಹಾಕಿರ್ತಾರೆ. ಶ್ರೀರಾಮನ ಈ ಹೆಸರನ್ನು ಪಠಿಸೋದ್ರಿಂದ ನಾವು ಕೂಡ ಎಲ್ಲ ರೀತಿಯ ಶತ್ರುಗಳಿಂದ ಅಂತರವನ್ನು ನಾವು ಕಾಯ್ಕೊಳ್ಬಹುದು ಅಂತಲೇ ಹೇಳ್ತೀನಿ. ಮುಂದಿನ ಹೆಸರು ಹೇಳಬೇಕು ಅಂದರೆ ಸದಾ ಹನುಮಂದ್ರಾಶಯ. ಅಂದರೆ ಭಗವಾನ್ ಹನುಮಂತನ ಹೃದಯ ಕಮಲದಲ್ಲಿ ನೆಲೆಸಿರುವವನು ಶ್ರೀರಾಮನ ಈ ಹೆಸರನ್ನು ಪಠಿಸೋದ್ರಿಂದ ನಾವು ಆಂಜನೇಯ ಸ್ವಾಮಿಯ ಮತ್ತು ಶ್ರೀರಾಮನ ಆಶೀರ್ವಾದವನ್ನು ಪಡ್ಕೋಬೋದು.
ಆ ಹೆಸರೇನೆಂದರೆ ಸದಾ ಹನುಮಂದ್ರಾಶ್ರಯ. ಅದರ ಹೆಸರೇ ಹೇಳುವ ಹಾಗೆ ಸದಾ ಹನುಮಂತನಲ್ಲಿ ಆಶ್ರಯವನ್ನು ಪಡೆದುಕೊಳ್ಳುವನು ಅಂತ ಇಲ್ಲಿ ಅರ್ಥ ಬರ್ತದೆ. ಮುಂದಿನ ಹೆಸರು ಹರಿ. ಹರಿ ಎನ್ನುವುದು ವಿಷ್ಣುವಿನ ಚಿರಪರಿಚಿತ ಹೆಸರು ನಾವು ಆಗಿರ್ತದ ಅಂತ ಹೇಳಿ ನಮ್ಗೆ ಈಗಾಗಲೇ ಗೊತ್ತಿರ್ತದ. ರಾಮನ ಈ ಹೆಸರಿನಿಂದ ಪಠಣವು ನಮ್ಮ ಎಲ್ಲ ರೀತಿಯ ಪಾಪಗಳನ್ನು ನಾಶ ಮಾಡ್ತವೆ ಅಂತಲೇ ಹೇಳ್ಬೋದು. ಜೀವನದಲ್ಲಿ ಪುಣ್ಯವನ್ನು ಪಡೆದುಕೊಳ್ಳುತ್ತಾರೆ. ಹಾಗೆ ಇದು ನಮ್ಮ ಮನಸ್ಸನ್ನು ಶುದ್ಧವಾಗಿ ಇಡ್ತದ ಅಂತಲೇ ಹೇಳ್ಬೋದು. ಆ ಹೆಸರೇ ಹರಿ ಅಂತಲೇ ಹೇಳ್ತೀನಿ. ಬಿಡು ಸಿಕ್ಕಾಗ ಈ 10 ಹೆಸರುಗಳನ್ನು ಪಠನೆ ಮಾಡಿರಿ. ಅಗದಿ ಈಸಿ ಆಗಿರುವಂತಹ ಅಂದರೆ ರಾಮ ಮಂತ್ರ ಹೇಳ್ತೀನಿ, ಅದನ್ನು ಕೂಡ ನೀವು ದಿನಾಲೂ ಪಠಿಸಿದರೆ ಸಾಕು, ರಾಮನ ಪೂರ್ತಿ ಆಶೀರ್ವಾದವನ್ನು ನಾವು ಪಡ್ಕೋಬೋದು. ಅದೇ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ ಅನ್ನುವಂಥ ಈ 2 ಲೈನ್ ಮಂತ್ರವನ್ನು ಹೇಳಿದ್ರು ಕೂಡ ಇಡೀ ನಾವು ರಾಮರಕ್ಷಾ ಸ್ತೋತ್ರವನ್ನು ಪಠಿದಷ್ಟು, ಪಠನೆ ಮಾಡಿದಷ್ಟು ಫಲಗಳು ನಮಗೆ ಸಿಗ್ತವೆ ಅಂತಲೇ ಹೇಳ್ತೀನಿ. ಅದೇ ರೀತಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.